ಸ್ನೇಹಿತರೆ, ಮೀನುಗಾರರ ಜೀವನ ಶೈಲಿ ಯಾವ ಥರ ಇರುತ್ತೆ, ಏನೆಲ್ಲ ಮಾಡ್ತಾರೆ, ಇವರಿಗೆ ಎಷ್ಟು ಸಂಬಳ ಇರುತ್ತೆ ಒಂದು ತಿಂಗಳಕ್ಕೆ, ಮತ್ತು ಏನೆಲ್ಲ ಕಷ್ಟ ಬರುತ್ತೆ ಮೀನುಗಾರರ ಜೀವನದಲ್ಲಿ, ಈ ವಿಡಿಯೋದಲ್ಲಿ ನೀವು ಕೊನೆ ತನಕ ನೋಡಿ ಆಯಿತಾ, ನಿಮಗೆ ಡೀಟೇಲ್ ಆಗಿ ಸಿಗತ್ತೆ ಆನ್ಸರ್. ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, ಇವತ್ತಿನ ಇನ್ನೊಂದು ಹೊಸ ವಿಡಿಯೋದಲ್ಲಿ ನೀವು ನೋಡ್ತಿದ್ದೀರಾ. ಇವತ್ತಿನ ಫಿಶಿಂಗ್ ವಿಡಿಯೋದಲ್ಲಿ ನೈಟ್ ಫಿಶಿಂಗ್ ಯಾವ ಥರ ಮಾಡೋದಂತ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಬಲೆನ ಆರ್ಯ ಮಾಡಿಬಿಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ಒಂದೇ ಒಂದು ಲೈಟ್ ಕಾಣಿಸ್ತಾ ಇದೆ ನೋಡಿ, ಅದು ಕೂಡ ಬೋಟಿನ ವೈರ್ಲೆಸ್ ಲೈಟ್. ಅದು ಎಲ್ಲ ಕಡೆ ಸುತ್ತಮುತ್ತ ಕತ್ಲೆಯಿಂದ ಕತ್ಲೆ ಆಗಿಬಿಟ್ಟಿದೆ ನೋಡಿ ಸ್ನೇಹಿತರೆ. ಬಲೆ ಹೊಡೆದಾಗಿದೆ, ಅದ್ರಗೋಸ್ಕರ ಎಲ್ಲ ಲೈಟ್ ಕೂಡ ಬಂದ್ ಮಾಡಬೇಕಾಗತ್ತೆ. ಯಾವ ಲೈಟ್ ಕೂಡ ಆನ್ ಮಾಡಲ್ಲ, ಯಾಕಂದರೆ ಮೀನುಗಳು ಲೈಟನ್ನು ಕಂಡು ಬೆಳಕನ್ನು ಕಂಡು ಓಡ್ ಬರುತ್ತೆ, ಆಮೇಲೆ ಈಸಿಯಾಗಿ ಹೋಗ್ಲಿಕ್ಕೆ ಸಾಧ್ಯವಾಗುತ್ತೆ. ಅದಕ್ಕೋಸ್ಕರ ಲೈಟ್ನ ಬಂದ್ ಮಾಡ್ತಾರೆ. ಇವಾಗ ರೋಪೆಲ್ಲ ಮೇಲ್ಗಡೆ ತಗೊಳ್ತಾ ಇದ್ದೇವೆ, ರೋಪ್ ಬಂದ ಮೇಲೆ ತೋರಿಸ್ತೀವಿ ನಿಮಗೆ. ಮಷೀನ್ ಮೂಲಕ ಯಾವ ಥರ ಬಲೆನ ಎಳಿತಾ ಇದ್ದಾರಂತ ನೋಡಿ. ಮೇಲ್ಗಡೆ ಕಾಣಿಸ್ತಾ ಇರೋದು ಮಷೀನ್. ಮೀನೆಲ್ಲ ತಾಗಿ ಬಂದಿದ್ರೆ ಮಷೀನ್ ಇಳಿಸ್ತಾರೆ ಕೆಳಗಡೆ, ಆಮೇಲೆ ಕೈಯಿಂದ ಎಳಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮೀನುಗಾರರ ಕಷ್ಟ ತುಂಬಾ ಇದೆ. ಇದರಲ್ಲಿ ಒಂದು ನಿಮಗೆ ಉದಾಹರಣೆ ಗೊತ್ತಾಗಿರ್ಬೋದು. ನೈಟ್ ನೈಟ್ ಅಂತ ಇರಲ್ಲ, ಡೇ ಅಂತ ಇರಲ್ಲ, ಟೈಮಿಂಗೇ ಇರಲ್ಲ. ಗೌರ್ಮೆಂಟ್ ಕೆಲಸ ಥರ ಇದಕ್ಕೆ ಟೈಮಿಂಗ್ ಅಂತೂ ಇರಲ್ಲ. ಯಾವಾಗ ಬೇಕಾದರೂ ಬಲೆನ ಹೊಡಿಬೋದು, ಯಾವಾಗ ಬೇಕಾದರೂ ಏನಾಗ್ಬೋದು ಹೇಳಲಿಕ್ಕಾಗಲ್ಲ. ಮೀನುಗಳು ಕಣ್ಣಿಗೆ ಕಾಣಿಸಿದಾಗ ಆವಾಗವಾಗೆಲ್ಲ ಬಲೆ ಹಾಕ್ತಾರೆ. ಮತ್ತು ತಿಂಗಳದಲ್ಲಿ ಸಂಬಳ ಸಿಗುವಂಥ ಕೆಲಸ ಅಲ್ಲ ಇದು. ನಮಗೆ ಮೀನು ಸಿಕ್ಕಿದ್ರೆ ಮಾತ್ರನೇ ಹಣ ಸಿಗೋದು, ಇಲ್ಲಾದರೆ ಒಂದು ರೂಪಾಯಿನೂ ಸಿಗಲ್ಲ. ಬೋಟೆಲ್ಲ ಬಂದಾದಾಗ ನಮಗೇನು ಸಿಗಲ್ಲ. ನಾವೇನಾದರೂ ಮೀನು ಹಿಡ್ದು ಬಂದಿದ್ದರೆ ಮಾತ್ರ ನಮಗೆ ಹಣ ಸಿಗೋದು.
ವಿಡಿಯೋ ನೋಡ್ತಿದ್ದವ್ರಿಗೆಲ್ಲ ಒಂದು ಡೌಟ್ ಇರುತ್ತೆ, ಮೀನುಗಾರರಿಗೆ ಎಷ್ಟು ಸಂಬಳ ಇರುತ್ತೆ, ಎಷ್ಟು ಹಣ ಸಿಗುತ್ತೆ ಅಂತ ಡೌಟ್ ಇರುತ್ತಲ್ಲ, ಇದು ಕೂಡ ನಿಮಗೆ ಕ್ಲಿಯರ್ ಮಾಡ್ತೀನಿ. ಒಂದು ಬೋಟಲ್ಲಿ ಹಬ್ಬಬ್ಬ ಅಂದರೆ ಇಪ್ಪತ್ತೆಂಟರಿಂದ ಮೂವತ್ತೆರಡು ಮೂವತ್ತ್ಮೂರು ಜನ ಆ ಥರ ಜನ ಇರ್ತಾರೆ ಕೆಲಸ ಮಾಡಲಿಕ್ಕೆ. ನಮಗೆ ಸಂಬಳ ಅಂತ ಇರಲ್ಲ, ನಾವೆಷ್ಟು ದುಡಿತಾರೆ ನೋಡಿ ಅಷ್ಟು ಸಿಗುತ್ತೆ ನಮಗೆ. ತರ್ಟಿ ಫೈವ್ ಪರ್ಸೆಂಟೇಜ್ ನಮಗೆ ಸಿಗುತ್ತೆ. ನಾವೇನು ಮೂವತ್ತೆರಡು ಜನ ಇರ್ತಾರಲ್ಲ ಅವರನ್ನು ಪಾಲಾಕೊಳ್ಬೇಕಾಗತ್ತೆ. ಮೂವತ್ತೈದು ಪರ್ಸೆಂಟ್ ಅಂದರೆ ಒಂದು ಲಕ್ಷ ಒಂದು ಲಕ್ಷದ ಮೀನು ಸಿಕ್ಕಿದರೆ ಇವಾಗ ಮೂವತ್ತೈದು ಸಾವಿರ ಹಣನ ನಮ್ಗೆ ಕೊಡ್ತಾರೆ. ಆವಾಗಲೇ ಕೊಡಲ್ಲ, ಅದಂದರೆ ಮೂರು ತಿಂಗಳಿಗೊಮ್ಮೆ ಒಂಥರ ಎಲ್ಲ ಟೋಟಲಾಗಿ ಲೆಕ್ಕ ಮಾಡ್ತಾರೆ, ಖರ್ಚೆಲ್ಲ ತೆಗೆದು ಆವಾಗ ಸಿಗುತ್ತೆ. ಅಂದರೆ ಹಬ್ಬಬ್ಬ ಅಂದರೆ ಒಂದು ಮೂರು ತಿಂಗಳಕ್ಕೆ ಒಂದು ಐವತ್ತು ಸಾವಿರ ಸಿಗುತ್ತೆ. ಐವತ್ತು ಜಾಸ್ತಿ ಸಿಗುತ್ತೆ, ಒಂದು ಸಲ ಕಮ್ಮಿನೂ ಸಿಗುತ್ತೆ, ಹೇಳಲಿಕ್ಕಾಗಲ್ಲ. ಮೀನಿನ ಸಂತತಿ ಇದ್ದರೆ ಮಾತ್ರ ನಮಗೆ ಜಾಸ್ತಿ ಹಣ, ಇಲ್ಲಾದರೆ ಏನೂ ಇಲ್ಲ. ನಾರ್ಮಲಾಗಿ ಏನು ದುಡಿತಾರಲ್ಲ ಊರಲ್ಲಿ ಹದಿನೈದು ಸಾವಿರ ಹನ್ನೆರಡು ಸಾವಿರ ಆ ಥರನೇ. ಆದರೆ ಕೆಲಸ ಅಂತೂ ನಿಮಗೆ ಗೊತ್ತಿರ್ಬೋದು ಎಷ್ಟು ಕಷ್ಟ ಆಗುತ್ತಂತ. ರಾತ್ರಿ ಅಂತ ನೋಡಲ್ಲ, ಏನಂತ ನೋಡಲ್ಲ, ಟೈಮಿಂಗೇ ಇರಲ್ಲ. ಯಾವಾಗ ಬೇಕಾದರೂ ಕೆಲಸ ಬರ್ಬೋದು, ಯಾವಾಗ ಬೇಕಾದರೂ ಏನಾಗ್ಬೋದು, ಏನಂತ ಹೇಳಲಿಕ್ಕೆ ಬರಲ್ಲ. ಮೇಲ್ಗಡೆ ಕೆಲಸಕ್ಕಿದ್ರೆ ಒಂಬತ್ತರಿಂದ ಸಂಜೆ ಐದು ಆರು ಗಂಟೆ ತನಕ ಕೆಲಸ ಇರುತ್ತೆ. ಇದು ಆ ಥರ ಇಲ್ಲ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾವಾಗ ಕೆಲಸ ಬರುತ್ತಂತ ಹೇಳಲಿಕ್ಕಾಗಲ್ಲ. ನಿಮಗಂತೂ ಗೊತ್ತಿರ್ಬೋದು, ಒಂದು ಸಲ ನೀರಲ್ಲಿ ಬಲೆ ಹಾಕಿದಾಗ ಮೂರು ಗಂಟೆ ಅಂತೂ ಬೇಕೇ ಬೇಕಾಗತ್ತೆ. ಮತ್ತು ಮೇಲ್ಗಡೆ ಎಲ್ಲ ಕೆಲಸ ಇರುತ್ತೆ, ಸಣ್ಣ ಪುಟ್ಟ ಕೆಲಸ ಅಂತ ಅದೊಂದು ಅರ್ಧ ಗಂಟೆ ಆಗುತ್ತೆ. ಒಂದು ಮಿನಿಮಮ್ ಒಂದು ನಾಲ್ಕು ನಾಲ್ಕು ಗಂಟೆ ಕೆಲಸ ಬೀಳುತ್ತೆ ನಮಗೆ ಒಂದು ಬಲೆ ಹೊಡೆದಾಗ. ಅದೇ ಎರಡು ಬಲೆ ಹೊಡೆದಾಗ ಎಂಟು ಗಂಟೆ, ಅದೇ ಮೂರು ಬಲೆ ಹೊಡೆದಾಗ ನೋಡಿ ಎಷ್ಟಾಗುತ್ತಂತ. ಮತ್ತೇನು ಗೊತ್ತಾ, ನಮ್ಮ ಮೀನುಗಾರರ ಒಂದು ಸಿಂಪಲಾಗಿ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ನೀವು ಮೇಲ್ಗಡೆ ಕೆಲಸ ಮಾಡ್ತಾರಂತ ನೋಡಿ, ಯಾವುದಾದ್ರೂ ಕೆಲಸ, ನಿಮ್ಮ ಮನೆ ಕೆಲಸ ಅಲ್ಲ, ಬೇರೆ ಕಡೆ ನೀವು ಕೆಲಸಕ್ಕೆ ಹೋಗ್ತಾರೆ. ಆವಾಗ ಅವ್ರು ಹೇಳ್ತಾರೆ, ಇದಕ್ಕೆ ನಿಮಗೆ ಈ ಕೆಲಸಕ್ಕೆ ನಿಮಗೆ ಹಣ ಸಿಗಲ್ಲ, ನೀವು ಫ್ರೀಯಾಗಿ ಮಾಡಬೇಕು. ಆವಾಗ ನಿಮಗೆ ಏನು ಅನಿಸುತ್ತೆ ಕೆಲಸ ಮಾಡಿದಾಗ? ನಿಮಗೆ ಇದರ ಹಣ ಸಿಗಲ್ಲ, ಯಾವ ಥರ ಅನಿಸ್ಬೋದು ನಿಮಗೆ? ಅದೇ ರೀತಿ ನಮಗೇನು ಗೊತ್ತಾ, ನಾವು ಬಲೆ ಹೊಡಿತಾರಲ್ಲ ಆವಾಗ ನಮಗೆ ಗೊತ್ತಾಗುತ್ತೆ ಮೀನಿದೆಯಾ ಮೀನಿಲ್ಲ ಅಂತ ಗೊತ್ತಾಗುತ್ತೆ. ಆವಾಗ ನಮಗೆ ಮೀನಿಲ್ದಾಗ ನಮಗೆ ಅನಿಸುತ್ತೆ, ಏನನ್ಸುತ್ತೆ ಗೊತ್ತಾ, ನಾವು ಇವಾಗ ಮೂರು ಗಂಟೆ ಸುಮ್ಮನೆ ಕೆಲಸ ಮಾಡಬೇಕಾಗತ್ತಲ್ಲ, ಸುಮ್ಮನೆ ಬಲೆ ಎಳಿಬೇಕಾಗತ್ತೆ, ಒಂದು ರೂಪಾಯಿನೂ ಸಿಗಲ್ಲ ಅದ್ರ ಬದಲು. ಆ ಥರ ಎಲ್ಲ ಆಗುತ್ತೆ ನಮಗೆ. ಮೀನಿದ್ರೆ ಮಾತ್ರ ನಮಗೆ ಒಂಥರ ಖುಷಿ ಆಗುತ್ತೆ, ಏನೋ ಸ್ವಲ್ಪ ಆದರೂ ಸಿಗುತ್ತಲ್ಲ ಆ ಥರ. ಮೀನುಗಾರರ ಜೀವನದಲ್ಲಿ ಈ ಥರ ಎಲ್ಲ ಇದೆ. ತಿಂಗಳದಲ್ಲಿ ಒಂದು ಒಂದು ಹತ್ತು ಸಲ ಈ ಥರ ಆಗ್ಬೋದು, ಖಾಲಿ ಬಲೆ ಬರ್ಬೋದು. ತಿ ಒಂದು ತಿಂಗಳದಲ್ಲಿ ಹೇಳ್ತಿದ್ದೀನಿ, ಒಂದು ತಿಂಗಳಲ್ಲಿ ಒಂದು ಹತ್ತು ಸಲ ಈ ಥರ ಆಗ್ಬೋದು.
ಮೀನುಗಾರರು ತುಂಬ ಖುಷಿಯಲ್ಲಿ ಜೋಶಲ್ಲಿ ಇದ್ದಾರೆ. ಅಂದರೆ ಬಲೆ ಒಳಗಡೆ ಮೀನಿದೆ ಅಂತ ಅರ್ಥ. ನೋಡಿ ಯಾವ ಮೀನೆಲ್ಲ ಸಿಕ್ಕಿದಂತ. ಕೊನೆಗೂ ಬಲೆನ ಎಳಿತಾ ಎಳಿತಾ ಬೆಳಕು ಬಂದಿತ್ತೇ ಗೊತ್ತಾಗ್ಲಿಲ್ಲ, ಅಷ್ಟು ಬೇಗ ಬೆಳಗಾಗೋಯ್ತು. ಕೆಲಸ ಮಾಡಿದಾಗ ಏನೂ ಗೊತ್ತಾಗಲ್ಲ ಎಷ್ಟು ಬೇಗ ಬೆಳಕಾಗುತ್ತಂತ. ಫೈನಲ್ ಆಗಿ ಸ್ವಲ್ಪ ಬಲೆನ ಉಳಿದಿದೆ. ಇವಾಗ ಈ ಬಲೆನ ಮೇಲ್ಗಡೆ ಕಂಪ್ಲೀಟಾಗಿ ಹೋದಾಗ ಬಲೆ ಒಳಗೆ ಎಷ್ಟು ಮೀನಿರುತ್ತಲ್ಲ ಅದೆಲ್ಲ ಮೀನು ಮೇಲ್ಗಡೆ ಬರುತ್ತೆ. ನೋಡ್ತಾ ಇರಿ ಸ್ನೇಹಿತರೆ. ನನಗೆ ತುಂಬ ಜನ ಕಮೆಂಟ್ ಮಾಡ್ತಾರೆ, ಬೋಟಲ್ಲಿ ಕರ್ಕೊಂಡೋಗಿ ಒಂದು ಸಲ ನಿಮ್ಮ ಜರ್ನಿ ತೋರಿಸಿ ಅಂತ. ಸ್ನೇಹಿತರೆ, ನಿಮ್ಮ ಕಣ್ಣು ಮುಂದೆನೇ ಕಾಣಿಸ್ತಾ ಇದೆ ನೋಡಿ, ಬೋಟ್ ಯಾವ ಥರ ಕೆಳಗೆ ಮೇಲೆ ಕೆಳಗೆ ಮೇಲೆ ಆ ಥರ ಆಗ್ತಾಯಿದೆ ಅಂತ ನೋಡಿ ಸ್ನೇಹಿತರೆ. ತಲೆನೋವು ಬರುತ್ತೆ ಇದರಿಂದ. ನಿಮ್ಮ ನಾರ್ಮಲ್ ಅವ್ರು ಬಂದಿದ್ದರೆ ನಮಗೂ ಸ್ಟಾರ್ಟಿಂಗಲ್ಲಿ ಅದೇ ರೀತಿ ಆಗಿತ್ತು, ವಾಮಿಟ್ ಎಲ್ಲ ಮಾಡ್ತಿದ್ರು ನಾವು ಸ್ಟಾರ್ಟಿಂಗಲ್ಲಿ ಹೋಗುವಾಗ. ನಿಮಗೂ ಅದೇ ಥರ ಆಗುತ್ತೆ, ವಾಮಿಟ್ ಆಗುತ್ತೆ, ತಲೆ ತಿರುಗುತ್ತೆ, ಆ ಥರ ಎಲ್ಲ ಆಗುತ್ತೆ. ವಿಡಿಯೋ ಮುಖಾಂತರ ನೋಡಿದಾಗ ನಿಮಗೆ ಏನೂ ಅನಿಸಲ್ಲ. ನಾವಂದರೆ ನಮಗೆ ರೂಢಿಯಾಗಿರುತ್ತಲ್ಲ, ಅದ್ರಗೋಸ್ಕರ ನಮಗೆ ಏನೂ ಅನಿಸಲ್ಲ. ನೀವು ಇವಾಗ ನೀವು ಯಾರಾದರೂ ಹೊಸಬ್ರು ಯಾರಾದರೂ ಫಿಶಿಂಗ್ ಮಾಡ್ಲಿಕ್ಕೆ ಹೋದವ್ರ ಹತ್ರ ಕೇಳಿ ನೋಡಿ, ನಿಮ್ಗೇನು ಅನಿಸುತ್ತೆ ಗೊತ್ತಾ? ಇವಾಗ ನಾನು ಕರ್ಕೊಂಡೋದ್ರೆ ನಿಮಗೆ ಸಮುದ್ರದಲ್ಲಿ ಕರ್ಕೊಂಡೋದಾಗ ನಿಮಗೆ ಈ ಈ ಥರ ಅನಿಸುತ್ತೆ, ಯಾವಾಗಪ್ಪ ಒಳಗೆ ಹೋಗ್ತಾರಂತ ಅನಿಸುತ್ತೆ. ನಾವು ಮೂರು ದಿನ ಎಲ್ಲ ಬೋಟಲ್ಲಿ ಇಡ್ತಾರಲ್ಲ, ಅದ್ರಗೋಸ್ಕರ ರಿಸ್ಕ್ ಆಗುತ್ತೆ ಕರ್ಕೊಂಡು ಹೋಗ್ಲಿಕ್ಕೆಲ್ಲ. ನಿಮ್ಗೆ ನಿಮ್ಗೇನು ಅನಿಸುತ್ತೆ ಗೊತ್ತಾ? ಇಲ್ಲಿ ಬಂದಾಗ ಯಾವಾಗಪ್ಪ ಒಳಗೆ ಕರ್ಕೊಂಡು ಹೋಗ್ತೀರಂತ ಆ ಥರ ಅನಿಸುತ್ತೆ ನಿಮಗೆ.
ಎಂತ ಆಯ್ತಾ ಅಂಬ ಮಾರಾಯ ಒಂದ ಕೆಲ ಕೊಡಿನ ಅಣ್ಣ ಕೊಟ್ಟರಪ್ಪಂಗ ಏನಾತಿಲ್ಲ ಅಲ್ಲ ಜೊಂಬೆ ಜೊಂಬೆಲ್ಲಾಣೆ ರಾಯಸ್ಥಾನಿ ರಾಯ ಬುಲಿಯ
ಕೈ ಮಾರ.
ಯಾಕೆ ಬೆಲ್ಲ ಜೊಂಬೆ.
ಸ್ನೇಹಿತರೆ, ಈ ಬಲೆಯೊಳಗೆ ನೋಡಿ ಸಿಕ್ಕಂತ ಮೀನು ಕೊಕ್ಕರ್ ಮೀನು, ಬಂಗಡೆ ಮೀನು ಮತ್ತೆ ಸೀಡಿ ಮೀನು ಅಂತ ಹೇಳ್ತಾರೆ. ಸೀಡಿ ಮೀನೇ ಜಾಸ್ತಿ ಕಾಣಿಸ್ತಾ ಇರೋದು ನೋಡಿ. ಇವತ್ತು ಬಲೆಯಲ್ಲಿ ಸಿಕ್ಕಂತ ಮೀನು ಒಂದು ಹಬ್ಬಬ್ಬ ಅಂದರೆ ಒಂದೂವರೆ ಟನ್ ಮೀನು ಸಿಕ್ಕಿದೆ.
ಚಂದ ಚಂದಿಲ್ಲ.
ಚಂದ ತರ್ತಕ. ಸ್ನೇಹಿತರೆ, ನಿಮಗೆ ಏನನ್ಸುತ್ತೆ ಮೀನುಗಾರರ ಬಗ್ಗೆ ಒಂದು ಕಮೆಂಟ್ ಮಾಡಿ. ನಾನು ನಿಮ್ಮ ಕಮೆಂಟನ್ನು ಓದಿ ಮುಂದಿನ ವಿಡಿಯೋದ ಮೂಲಕ ತಿಳಿಸ್ತೇನೆ. ಪ್ಲೀಸ್ ಹಾಗೆ ಕೂಡ ಒಂದು ಸಪೋರ್ಟ್ ಮಾಡಿ, ನಮಗೆ ಒಂದು ಲೈಕ್ ಮಾಡಿ, ಹಾಗೆ ಕೂಡ ಸಬ್ಸ್ಕ್ರೈಬ್ ಮಾಡಿ. ಮೀನಿನ ವಿಡಿಯೋ ಎಲ್ಲ ಯಾರೆಲ್ಲ ನೋಡ್ತಾರಲ್ಲ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಮತ್ತೆ ಬಂಗಡೆ ಮೀನು ಸಿಕ್ಕಿದ ವಿಡಿಯೋನೂ ಇದೆ, ಮತ್ತು ಯಾವ ಥರ ಪ್ಯಾಕಿಂಗ್ ಎಲ್ಲ ಮಾಡ್ತಾರಂತ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ವೇಟ್ ಮಾಡಿ, ಮತ್ತೊಂದು ವಿಡಿಯೋ ಬರೋದಿದೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡುವ.